ಎಲ್ಲರೂ ತಮ್ಮಲ್ಲಿ ನೋಡಿದ್ದೀರಲ್ಲ ನನ್ನ ಹಸ್ಬೆಂಡ್ದು ಬರ್ಡೇ ಸೆಲೆಬ್ರೇಷನ್. ನೋಡಿ, ಮನೆಯಿಂದ ಸರ್ಪ್ರೈಸ್ ಕೊಡಬೇಕು ಅಂತ ನಾನು, ನನ್ನ ತಮ್ಮ, ನನ್ನ ಹಸ್ಬೆಂಡ್ ಕರ್ಕೊಂಡು ಹೋದ್ವಿ. ಪಾಪ ಅವರು ಬರ್ಡೇ ದಿನನೂ ಇರಲಿಲ್ಲ, ಶಾಪ್ಗೆ ಹೋಗಿ ವರ್ಕಿಗೆ ಹೋಗಿದ್ರು, ತುಂಬ ಇತ್ತು ಅಂತ. ಸೊ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಮಲ್ಕೊಂಡಿದ್ದಾನೆ.
ಹರಿ, ಹಾಯ್ ಮಾಡು.
ಸೊ ಇವಾಗ ರೀಚ್ ಆಗ್ತಾ ಇದ್ದೀವಿ ಮಾಲ್ಗೆ, ಹೊಸಕೋಟೆಯಲ್ಲಿರೋ ಮಾಲ್ಗೆ ನೋಡಿ.
ಹಾಯ್ ಮಾಡ ಹರೀಶ ಈಗ.
Hi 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 hi. ಯಾವ ಮಾಲ್ ಇದು?
ವೇದಂತು ಹಾಯ್.
ಯಾವ ಮಾಲ್ ಇದು?
Orion mall, Hosakote.
Orion mall.
Hosakote.
Orion mall ತೋರಿಸ್ಕೊಡ್ತೀನಿ ಹೆಂಗಿದೆ ಅಂತ.
ಬನ್ನಿ.
ಚೆಕ್ ಮಾಡ್ಕೊಂಡ್ ಬರೋಣ.
ಹಾಯ್ ಹಲೋ, ಎಲ್ಲರಿಗೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish (khushi gombhe ) ಕನ್ನಡತಿ. ಇವತ್ತು ನಾವು ನನ್ನ ಹಸ್ಬೆಂಡ್ದು ಬರ್ಡೇ ಇತ್ತು, ಅದು ಸೆಲೆಬ್ರೇಷನ್ ಮನೇಲಿ ಆಲ್ರೆಡಿ ಮಾಡಿದರು. ಮಿನಿ ವ್ಲಾಗ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಎಲ್ಲಿ ಗೊತ್ತಾ? ಹೊಸಕೋಟೆ ಓರಿಯನ್ ಮಾಲ್. ಈಗ ಗ್ರೌಂಡ್ ಫ್ಲೋರಲ್ಲಿ ಕಾರ್ ಪಾರ್ಕಿಂಗ್ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಓಕೆ.
ಚೆಕಿಂಗ್. ಏನಕ್ಕೆ ಬಂದಿದೀಯ ಅಂತ ಹಾಕಿ ಬಾ. ನಿನ್ ಗಂಡನ್ ಬರ್ತಾಳೆ.
ಹಾ, ಫಿಲ್ಮ್ ತೋರ್ಸೋದು ನಾವು, ದುಡ್ಡು ಕೊಡೋದು ಅವರು.
ನನಗೆ ಗೊತ್ತಿಲ್ಲ, ನೀವೇ.
ಈಗ PVRಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನಾನು ಮಾಲಿಗೆ ಬಂದಿದ್ದೀನಿ ಇವಾಗ. ಕ್ಯೂಟ್. ಇಲ್ಲ ಚೆಕ್ಕಿಂಗಾ? ಅಲಿಸಾ.
ಕ್ಲೋಸ್ ಇದೆ. ಯಾವ ಫಿಲ್ಮ್ ನೋಡಕ್ ಬಂದಿರೋದು ಈಗ?
ಯಾವುದೋ ಒಂದು ಕನ್ನಡ ಫಿಲ್ಮ್. ಇದು ಗೋಸ್ಟ್.
ಗೋಸ್ಟ್. ಗೋಸ್ಟಾ? ವಾ.
Comedy movie.
ದೇವದ ಕಾಮಿಡಿ.
ಕಾಮಿಡಿ ಇದೆ ಗೋಸ್ಟ್.
ಚೆನ್ನಾಗಿದೆ.
ಇವಾಗ ನಾವು PVR ಬಂದಿದ್ದೀವಿ. ಗೋಸ್ಟ್ ಅದು ಯಾವುದೋ ಒಂದು ಇದೆಯಲ್ಲ, ಯಾವುದೋ ಒಂದು ಕನ್ನಡ ಮೂವಿ ಬಂದಿದ್ದೀವಿ.
ಸೃಜನ್ ಲೋಕೇಶ್, ನಿವೇದಿತಾ ರಜತ್ ಅವರು ಅಭಿನಯಿಸಿರುವಂತಹ GST Kannada ಅದಕ್ಕೆ ಹೋಗಿದ್ವಿ. ಚೆನ್ನಾಗಿತ್ತು ಮೂವಿ. ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಕ್ಸಿಟ್ ಆಗಿ ಕಾಮಿಡಿ, ಫುಲ್ ಕಾಮಿಡಿ ಅರ್ಧದಿಂದ ಹೋಗಿ ನೋಡ್ಕೊಂಡು ಬನ್ನಿ. ಓಕೆ, ವರ್ತ್, ಖುಷಿ ಆಯಿತು. ಮೂವಿ ಮಾತ್ರ ಫುಲ್ ಮಸ್ತಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ದೀವಿ. ನೀವು ಕೂಡ ಎಂಜಾಯ್ ಮಾಡಿ.
ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತ, ಪರವಾಗಿಲ್ಲ.
ಕಾಮಿಡಿ ಚೆನ್ನಾಗಿತ್ತಲ್ಲ, ಅದ್ರಲ್ಲಿ ಅರ್ಧ.
ಬಂದ್ಬಿಟ್ಟೈತೆ ಹೊರಗಡೆ.
ವೇದಾಂತ ಸ್ವಲ್ಪ ಆಟ ಆಡಬೇಕು ಅಂತ ಹೇಳ್ದೆ. ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ನಗಾಡ್ಕೊಂಡು ಅಲ್ಲಿ ಗೇಮ್ಸ್ ಏನೇನಿದೆ ಅಂತೆಲ್ಲ ನೋಡಿಕೊಂಡು ಬಂದ್ವಿ. ನೆಕ್ಸ್ಟು ಡಿನ್ನರ್ ಪ್ಲ್ಯಾನ್ ಮಾಡಿದ್ವಿ. ಡಿನ್ನರ್ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ.
ವಾವ್, ಸಖತ್ತಾಗೈತಲ್ಲ ಇದು. ಹ್ಯಾಪಿ ಬರ್ಡೇ ಭವ ಅಂತ ಹಾಕ್ಬಿಡ್ತಾರೆ. ಗಾಡಿ ಇಲ್ಲ ನಿಂತಾರೆ ಓಕೆ.
ಅವ್ರನ್ನೇ ಕರ್ಸಿ ಅಲ್ಲಿಗೆ.
ಅಲ್ಲಿಗೆ ಬರ್ತಾರೆ ಮತ್ತೆ. ನಾನು ಕಾರ್ ಮನೆ ಹತ್ರ ಹೋಗ್ಬಿಟ್ಟು ಗಾಡೀಲಿ ಹೋಗ್ತೀನಿ. ಕಾರಲ್ಲಿ ಹೋದ್ರೆ ಆಮೇಲೆ
ಏನಕ್ಕೆ ಇಲ್ಲಿಂದಾನೇ ಹೋಗ್ತಾನೆ ಮಾಡು, ನಾನು ಇರಲ್ವಾ?
ಹಂಗೆಲ್ಲ ಚೆನ್ನಾಗಿರಲ್ಲ.
ಏನಿಲ್ಲ, ಎಲ್ಲರೂ ಇರ್ತೀವಿ ತಾನೆ ಫ್ಯಾಮಿಲಿ.
ಅವನು ಬರ್ತಾನೆ ಜೊತೆಲಿ, ಹರೀಶ್ನು ಬರ್ತಾನೆ.
ಏನ್ ತಗೊಳ್ಳೋಣ?
ಪಾಪ ಇದು ಕೇಕ್ ಬಂದು ನಮ್ಮನೆಯವ್ರ ಶಾಪ್ ಇದೆಯಲ್ವಾ, ಅಲ್ಲೇ ಏರಿಯಾದ ಹುಡುಗರು ಪಾಪ ತಗೊಬಂದು ಕಟ್ ಮಾಡಿದ್ದಾರೆ. ಆ್ಯಕ್ಚುಲಿ ನಮ್ಮ ಮನೆಯವ್ರಂದರೆ ಅವ್ರಿಗೆ ಜಾಸ್ತಿ ಇಷ್ಟ ಎಲ್ಲರಿಗೂ. ಸೊ ಅವರೇ ಸರ್ಪ್ರೈಸು. ಮತ್ತು ನಾವು ಬರೋ ಹೊತ್ತಿಗೂ ಸುಮಾರು ಒಂದು 2-3 ಕೇಕ್ ಇಟ್ಕೊಂಡು ಕಾಯ್ತಾಯಿದ್ರು ನೈಟು. ಇದು ಮಾರ್ನಿಂಗ್ ಕಟ್ ಮಾಡಿರೋದು ಆ್ಯಕ್ಚುಲಿ. ಶಾಪ್ಗೆ ಹೋದಾಗ ಅಲ್ಲಿ ಪಾಪ ಅವ್ರಿಗೆ ಪುರ್ಸೊತ್ತೇ ಇಲ್ಲ, ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇರಲಿಲ್ಲ. ಸೊ ನಾವು ಅದೇ ಪ್ಲಾನ್ ಮಾಡಿಬಿಟ್ಟು ಬೈದು ನನ್ನ ಹಸ್ಬೆಂಡ್ಗೆ ಮಾಲಿಗೆ ಕರ್ಕೊಂಡೋಗಿದ್ದು. ಅವರು ಪಾಪ ಖುಷಿಯಾಗಿರಲಿ ಅಂತ, ನಮಗೋಸ್ಕರ ದುಡಿಯೋರು ಅವರು ಕೂಡ ಚೆನ್ನಾಗಿರ್ಬೇಕಲ್ವ. ಆದರೆ ಬಂಧುಗಳು ಸಂಬಂಧಗಳು ಅನ್ನೋದೇ ವೇಸ್ಟು ಕೆಲವು ಇದ್ದಾವೆ. ಸೊ ನನಗವೆಲ್ಲ ಇಡ್ಸಲ್ಲ. ನೋಡಿ, ಬಂಧುಗಳಿಗಿನ ಆಚೆ ಇರೋರೇ ಎಷ್ಟು ಟ್ರೀಟ್ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ, ನನಗೆ ಅದಕ್ಕೆ ಇಷ್ಟ.
ಬಾಲಯ್ಯ, ಕ್ಯಾಪ್ ಕರೆಕ್ಟ್ ಆಗಿಲ್ಲ, ಕ್ಲೀನ್ ಆಗಿ ಹಾಕು ಅಲ್ಲಿ.
ಸೊ ಇದು ನಮ್ಮ ಮನೆಯವ್ರದ್ದು ಬರ್ಡೇ ಸೆಲೆಬ್ರೇಷನ್ ಆಯಿತು. ಮನೇಲಿ ಮಾತ್ರ ಕೇಕು ಕಟ್ ಮಾಡಲಿಲ್ಲ, ಏನೂ ಇಲ್ಲ.
ಹೋಗ್ರಾ.
ನಮ್ಮ ಮನೇಲೇ ಟೈಮ್ ಸ್ಪೆಂಡ್ ಮಾಡಲಿಲ್ಲ ನಮ್ಮ ಮನೆಯವರು ಬರ್ಡೇ ದಿನ.
ಅಯ್ಯೋ,
ಶಾಪು ಆಚೆನೇ ಆಯಿತು. ಅದರಲ್ಲೂ ಫ್ರೀ ಮಾಡ್ಕೊಂಡು ಮಾಲ್ಗೆ ಹೋಗ್ಬಿಟ್ಟು ಬಂದ್ವಿ.
ಈ ಟೈಮ್ ಕಲ್ಲಿಲ್ಲ ನೋಡು, ಕಲ್ಲಿದ್ರೆ ಕಲ್ ತಿನ್ಸ್ಬಿಡ್ತೈತ್ ಬಾಯಿಗೆ ಹಾಕಿ.
ಕೆಲವರು ಅದನ್ನೆಲ್ಲ ಅರ್ಥನೇ ಮಾಡ್ಕೊಳಲ್ಲ, ಏನೇನೋ ಇದು ಮಾಡ್ತಾರೆ.
ಬಾಣ ತಿನ್ನ.
ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಆದರೂ ದೇವರು ಎಷ್ಟು ಖುಷಿ ಕೊಟ್ಟಿರ್ತಾನೋ ಅದರಲ್ಲಿ ಸ್ವಲ್ಪ ಸ್ಪೆಂಡ್ ಮಾಡೋಕ್ಕಾದ್ರೂ ನೋಡಬೇಕು ಅಲ್ವಾ? ಹೆಂಡತಿ ಮಕ್ಕಳಿಗೋಸ್ಕರನೇ ಇರೋದು ಮಾಡೋದು ಅಂದರೆ ನಮಗೂ ಸ್ವಲ್ಪ ಟೈಮ್ ಕೊಡಬೇಕು.
ಮುಂದು.
ಯಾರೇ ಆಗಲಿ ಸ್ವಲ್ಪನಾದರೂ ಟೈಮ್ನ ಮಕ್ಕಳು ಹೆಂಡತಿ ಜೊತೆ ಟೈಮ್ ಕುಟುಂಬಕ್ಕೋಸ್ಕರ ಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಅದಿಲ್ಲ ಉದ್ದ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friends. Love you all. Bye.